ಅವರೆಲ್ಲ ಅಂತಾರಾಜ್ಯ ನಟೋರಿಯಸ್ ಗ್ಯಾಂಗ್ ಕಳ್ಳರ ಟೀಮ್. ಏನೇ ಅಪರಾಧ ಮಾಡಿದ್ರೂ ಕೂಡ ಯಾವುದೇ ಸುಳಿವು ಬಿಡದೆ ಎಸ್ಕೇಪ್ ಆಗುತ್ತಿದ್ರು. ಇದೇ ಟೀಮ್ ಕೊಡಗಿನ ಪೊಲೀಸರ ಮನೆಗೂ ಕನ್ನ ಹಾಕಿ ಎಸ್ಕೇಪ್ ಆಗಿತ್ತು. ಆದರೆ ಯಾವುದೇ ಸುಳಿವು ನೀಡದ ಖತರ್ನಾಕ್ ಟೀಮ್ ಅನ್ನ ಕೊಡಗು ಪೊಲೀಸರು ಬಂಧಿಸಿದ್ದು ಮಾತ್ರ ರೋಚಕ. ಕೊಡಗು ಪೊಲೀಸರ ಕಾರ್ಯಾಚರಣೆ ಹೇಗಿತ್ತು ಅಂತೀರಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ರಿಪೋರ್ಟ್. ಪೊಲೀಸರ ಮನೆಗೆ ಕನ್ನ ಹಾಕಿದವರು ಕೊನೆಗೂ ಅರೆಸ್ಟ್. ಸುಳಿವೇ ಇಲ್ಲದ ಪ್ರಕರಣವನ್ನ ಭೇದಿಸಿದ ಕೊಡಗು ಪೊಲೀಸ್. ಹದಿನೈದು ಲಕ್ಷ ಖರ್ಚು, ನೂರಾರು ಸಿಸಿ ಕ್ಯಾಮೆರಾ, ಹಗಲು ರಾತ್ರಿ ಪರಿಶೀಲನೆ. ನಾಲ್ವರ ಪೈಕಿ ಇಬ್ಬರು ನಟೋರಿಯಸ್ಗಳ ಹೆಡೆಮುರಿ ಕಟ್ಟಿದ ನಮ್ಮ ಪೊಲೀಸರು. ಹೌದು, ಕೊಡಗು ಜಿಲ್ಲೆಯಲ್ಲಿ ಕಳೆದ ಎರಡು ತಿಂಗಳ ಹಿಂದೆ ಮಡಿಕೇರಿಯ ಫೈರ್ ರೇಂಜ್ನಲ್ಲಿರುವ ಕೊಡಗು ಪೊಲೀಸರ ವಸತಿ ಗೃಹಕ್ಕೆ ನುಗ್ಗಿದ ಖತರ್ನಾಕ್ಗಳ ಟೀಮ್ ಪೊಲೀಸರ ಮನೆಯಿಂದ ತೊಂಬತ್ತು ಸಾವಿರ ನಗದು ಹಾಗೂ ಇತರೆ ಕೆಲವು ಬೆಲೆ ಬಾಳುವ ವಸ್ತುಗಳನ್ನು ಕದ್ದು ಎಸ್ಕೇಪ್ ಆಗಿದ್ರು. ಇಲ್ಲಿ ಕಳ್ಳರನ್ನ ಹಿಡಿಯುವ ಪೊಲೀಸರ ಮನೆಗಳ ಮೇಲೆ ಕನ್ನ ಹಾಕಿದ್ದು ಸಾರ್ವಜನಿಕರ ಟೀಕೆಗೂ ಕಾರಣವಾಗಿತ್ತು. ಯಾವುದೇ ಸುಳಿವು ಇಲ್ಲದ ಈ ಪ್ರಕರಣವನ್ನ ಚಾಲೆಂಜ್ ಆಗಿ ಸ್ವೀಕರಿಸಿದ ಕೊಡಗು ಎಸ್ಪಿ ರಾಮರಾಜನ್ ನೇತೃತ್ವದ ತಂಡ ಆರೋಪಿಗಳ ಪತ್ತೆಗೆ ಟೀಮ್ ರಚನೆ ಮಾಡಿತ್ತು. ಆದರೆ ಪೊಲೀಸರಿಗೆ ಸವಾಲಾಗಿದ್ದೇ ಇಲ್ಲಿ ಆರೋಪಿಗಳು ಒಂದೇ ಒಂದು ಸಣ್ಣ ಸುಳಿವನ್ನ ಕೂಡ ಬಿಟ್ಟು ಹೋಗದೇ ಇರೋದು. ಹೀಗಾಗಿ ಪೊಲೀಸರು ಕಳ್ಳತನವಾದ ಅಂದಾಜು ಸಮಯವನ್ನ ಆಧರಿಸಿ ಸಿಸಿ ಕ್ಯಾಮೆರಾಗಳ ಪರಿಶೀಲನೆಗೆ ಮುಂದಾಗ್ತಾರೆ.
ಯಾವ ಇರಾನಿ ಗ್ಯಾಂಗ್ ಅಲ್ಲ, ಫಾರಿನ್ ಗ್ಯಾಂಗ್ ಅಲ್ಲ, ಲೋಕಲ್ ನನ್ನ ಮಕ್ಕಳು ಯಾವನ.
ಇದನ್ನೇ ಆಧರಿಸಿದ ಪೊಲೀಸರು ಏಳ್ನೂರು ಕಿಲೋಮೀಟರ್ ವರೆಗೆ ಸರ್ಚಿಂಗ್ ನಡೆಸಿ ಮಧ್ಯಪ್ರದೇಶದ ಧಾರ್ ಜಿಲ್ಲೆಯಲ್ಲಿ ನಟೋರಿಯಸ್ ಗ್ಯಾಂಗ್ನ ನಾಲ್ವರು ಆರೋಪಿಗಳ ಪೈಕಿ ಇಬ್ಬರು ಆರೋಪಿಗಳ ಹೆಡೆಮುರಿ ಕಟ್ಟಿದ್ದಾರೆ. ಅದರಲ್ಲಿ ಇಪ್ಪತ್ಮೂರು ವರ್ಷದ ಸುರೇಶ್ ಸೇಂಗಾರ್, ಮತ್ತೊಬ್ಬ ಇಪ್ಪತ್ತೇಳು ವರ್ಷದ ಮನೇಶ್ ಬಘೇಲ್ರನ್ನ ಪಿರಿಯಾಪಟ್ಟಣದಲ್ಲಿ ಪೊಲೀಸರು ಬಂಧಿಸಿದ್ದಾರೆ. ಉಳಿದ ಇಬ್ಬರು ಆರೋಪಿಗಳಾದ ಕಾಳು ಹಾಗೂ ಪೂನಂ ಮರ್ಡರ್ ಕೇಸ್ ಹಾಗೂ ಅಟೆಂಪ್ಟ್ ಟು ಮರ್ಡರ್ ಕೇಸ್ನಲ್ಲಿ ಸ್ಥಳೀಯ ಪೊಲೀಸರಿಗೂ ಬೇಕಾಗಿದ್ದು ಅಲ್ಲಿನ ಪೊಲೀಸರಿಗೂ ಸಿಗದೆ ಎಸ್ಕೇಪ್ ಆಗುತ್ತಿದ್ದಾರೆ. ಇನ್ನು ಇವರನ್ನ ಪತ್ತೆ ಹಚ್ಚಲು ಕೊಡಗು ಪೊಲೀಸರು ಹರಸಾಹಸವನ್ನೇ ಪಟ್ಟಿದ್ದಾರೆ. ಹಗಲು ರಾತ್ರಿ ಊಟ ತಿಂಡಿ ನಿದ್ದೆ ಇಲ್ಲದೆ ಸರ್ಚ್ ಮಾಡಿದ್ದಾರೆ. ಮಕ್ಕಂದೂರಿನ ಬೈಕ್ ಕಳ್ಳತನ ಎಲ್ಲವನ್ನ ಸೂಕ್ಷ್ಮವಾಗಿ ಪರಿಶೀಲಿಸಿದ ಪೊಲೀಸರು ಮೊದಲು ಸಿಸಿ ಕ್ಯಾಮೆರಾಗಳ ಪರಿಶೀಲನೆ ನಡೆಸುತ್ತಾರೆ. ಪ್ರತಿ ಚೆಕ್ ಪೋಸ್ಟ್ನಲ್ಲಿ ಆರೋಪಿಗಳು ಬರೋದು, ಚೆಕ್ ಪೋಸ್ಟ್ ಇರುವಾಗ ಇಬ್ಬರೇ ಬರೋದು, ಚೆಕ್ ಪೋಸ್ಟ್ ಕಳೆದ ಬಳಿಕ ಮೂವರು ಬೈಕ್ನಲ್ಲಿ ತೆರಳೋದು ಹೀಗೆ ಮಾಡ್ತಾರೆ. ಎಲ್ಲವನ್ನ ಸೂಕ್ಷ್ಮವಾಗಿ ಪರಿಶೀಲನೆ ನಡೆಸಿದ ಪೊಲೀಸರು ಗೋವಾ, ಮಹಾರಾಷ್ಟ್ರ, ಮಧ್ಯಪ್ರದೇಶ ಹಾಗೂ ಕರ್ನಾಟಕದ ಕೆಲವು ಕಡೆಗಳಲ್ಲೂ ಕೊಡಗು ಪೊಲೀಸ್ ಟೀಮ್ ಸರ್ಚಿಂಗ್ ನಡೆಸಿದ್ರು. ಆದರೆ ಎಲ್ಲೂ ಕೂಡ ಪೊಲೀಸರ ಕೈಗೆ ಸಿಗದ ಖದೀಮರು ಎಸ್ಕೇಪ್ ಆಗುತ್ತಿದ್ರು. ಈ ಪ್ರಕರಣದಲ್ಲಿ ಪೊಲೀಸರು ಅನುಮಾನದ ಮೇಲೆ ಅರವತ್ತರಿಂದ ಎಪ್ಪತ್ತು ಜನರ ವಿಚಾರಣೆ ನಡೆಸಿದ್ದಾರೆ. ಒಟ್ಟಾರೆಯಾಗಿ ಒಂದು ಲಕ್ಷ ಪ್ರಕರಣ ಭೇದಿಸಲು ಪೊಲೀಸರಿಗೆ ಬರೋಬ್ಬರಿ ಹದಿನೈದು ಲಕ್ಷ ಖರ್ಚಾಗಿದೆ ಎಂದು ಕೊಡಗು ಎಸ್ಪಿ ರಾಮರಾಜನ್ ತಿಳಿಸಿದ್ದಾರೆ.
ಜೂನ್ ತಿಂಗಳಲ್ಲಿ ರೈಫಲ್ ರೇಂಜ್ ಪೊಲೀಸ್ ಕ್ವಾರ್ಟರ್ಸಲ್ಲಿ ಒಂದು ಮೂರು ಮನೆಯಲ್ಲಿ ಕಳ್ತನ ಮತ್ತು ಅಟೆಂಪ್ಟ್ ಆಗಿದೆ. ಮತ್ತು ಕೆಲವೊಂದು ಮನೆಯಲ್ಲಿ ವಾಸ ಇಲ್ಲದೇ ಇರೋ ಮನೆಯಲ್ಲಿ ಕೂಡ ಬಾಗಿಲು ಮುರಿದು ಹೋಗಿತ್ತು. ಆ ಸಂದರ್ಭದಲ್ಲಿ ನಮ್ಮ ಪೊಲೀಸರಿಗೆ ಒಂದು ಚಾಲೆಂಜ್. ಅವತ್ತು ಮೌಲ್ಯ ಕಳ್ತನ ಆಗಿರೋ ಮೌಲ್ಯ ಒಂದು ಬೆಲೆ ಬಾಳು ಒಂದು ಒಂದೂವರೆ ಲಕ್ಷ ಆಗಿತ್ತು. ಬಟ್ ಆದರೆ ಪೊಲೀಸ್ ಮನೆಯಲ್ಲೇ ಕಳ್ತನ ಆಗಿತ್ತು, ಇಲ್ಲಿ ಯಾರಿಗೆ ರಕ್ಷಣೆ ಅಂದರೆ ಒಂದು ಪ್ರಶ್ನೆನೇ ಬಂತು. ಸೊ ಅದಕ್ಕೆ ನಾವು ಇವತ್ತು ನೀವು ನೋಡ್ತಾ ಇದ್ದೀರಿ, ಇದು ಒಂದು twenty five to thirty percentage of the police team ಆ ಕೇಸಲ್ಲಿ ವರ್ಕ್ ಮಾಡ್ತಾ ಇರೋರು ತುಂಬ ಆ್ಯಕ್ಟಿವ್ ಆಗಿ ಭಾಳಷ್ಟು ಕೆಲಸ ಮಾಡಿರೋ. ಸೊ ಇವರು ಇವರು ಏನು ಮಾಡ್ತಾರೆ, ಮ್ಯಾಪನ್ನು ನೋಡ್ತಾರೆ, ಜಸ್ಟ್ ಮ್ಯಾ ಮ್ಯಾಪನ್ನು ಓಪನ್ ಮಾಡ್ತಾರೆ, ನೋಡ್ತಾರೆ. ಹಿಂದ್ಗಡೆ ಫಾರೆಸ್ಟ್ ಥರ ಇರಬೇಕು, ಇಂಥ ಕ್ವಾರ್ಟರ್ಸ್ ಬಿಲ್ಡಿಂಗ್ ಥರ ಇರಬೇಕು, ಬ್ಲಾಕ್ಸ್ ಗೊತ್ತಾಗುತ್ತದಲ್ಲ, ಸೊ ಅಪಾರ್ಟ್ಮೆಂಟ್ಸ್ ಬ್ಲಾಕ್ಸ್ ಇರ್ತದೆ. ಸೊ ಇಂಥ ಇರೋದಕ್ಕೆ ಎಸ್ಕೇಪ್ ರೂಟ್ ಒಂದು ವೇಳೆ ಸಿಗುವ ಸಂದರ್ಭದಲ್ಲಿ ಫಾರೆಸ್ಟ್ ಕೂಡಿ ಹೋಗಿಬಿಡ್ತಾರೆ. There expert, ರೂರಲ್ಲಿಂದ ಇರ್ತಾರೆ, ಇಮಿಡಿಯೇಟ್ಲಿ ಫಾರೆಸ್ಟ್ ಒಳಗಡೆ ಹೋಗ್ತಾರೆ. ಸೊ ಅದಕ್ಕಾಗಿ ಫಾರೆಸ್ಟ್ ಹತ್ರ ಎಸ್ಕೇಪ್ ರೂಟ್ ಇರೋ ಹತ್ತಿರ ಯಾವುದು ಬ್ಲಾಕ್ ಮನೆಗಳಿರ್ತಂದ್ರೆ ಅದನ್ನು ಟಾರ್ಗೆಟ್ ಮಾಡ್ತಾರೆ. ಇಲ್ಲ, ಇಲ್ಲಿ ಯಾರೂ ಇಲ್ಲ. ಇವರು ಇಲ್ಲಿ ಮಾಡಿ ಆದಮೇಲೆ ಭದ್ರಾವತಿ ಮತ್ತು ತಾಂಡೇಲಿ ದಾಂಡೇಲಿಯಲ್ಲಿ ಕೂಡ ಅಫೆನ್ಸ್ ಮಾಡಿದ್ದಾರೆ. ಆ ಪೊಲೀಸರು ಕೂಡ ಬಂದು ವಿಚಾರಣೆ ಈಗ ಮಾಡ್ತಾ ಇದ್ದಾರೆ. ಅಲ್ಲಿ ಸುಮಾರು ಒಂದು ಅರ್ಧ ಕೆ ಜಿಗಿಂತ ಜಾಸ್ತಿ ಚಿನ್ನ, ಒಂದು ಹತ್ತು ಕೆ ಜಿ ಸಿಲ್ವರ್ನು ಕೂಡ ಕಳ್ತನ ಮಾಡಿದ್ದಾರೆ. ಆ ಕೇಸನ್ನು ಇದರಲ್ಲಿ ಪತ್ತೆ ಆಗುತ್ತದೆ. ಸೊ ಅದನ್ನು ಕೂಡ ಕನ್ಸರ್ನ್ ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀವಿ. ಮತ್ತು ಎಲ್ಲ ಸ್ಟೇಷನ್ಗಳಲ್ಲಿ ಇಲ್ಲಿ ಇಲ್ಲಿ ಎಲ್ಲ ಇವ್ರ ಮೇಲ್ಗಡೆ ವಾರಂಟ್ ಇದು, ಅವರು ಎಲ್ಲರಿಗೂ ಈಗ ಪರ್ಸ್ನಲಿ ನಾನೇ ಲೆಟ್ರ್ ಬರೀತಾ ಇದ್ದೀನಿ, ಇವರನ್ನು ಪ್ರೊಡ್ಯೂಸ್ ಮಾಡಬೇಕು, ಲೀಗಲಿ ಇವ್ರಿಗೂ ಶಿಕ್ಷೆ ಸಿಗಬೇಕು. ನಾವು ಹೊಡೆಯುವುದು, ಒಂದು ದಿವಸ ಹೊಡೆಯುವುದು ಇದೆಲ್ಲ ತಪ್ಪಿದೆ. ಶಿಕ್ಷೆ ಸಿಗುವಾಗ ಅವನಿಗೆ ಒಂದು ಹತ್ತು ವರ್ಷ ಶಿಕ್ಷೆ, ಹದಿನಾಲ್ಕು ವರ್ಷ ಶಿಕ್ಷೆ ಇದೆ. ಮತ್ತು ಮತ್ತು ಒಂದು ಮಾಡುವರ್ಗೆ, ಆರ್ಗನೈಸ್ಡ್ ಆಗಿ ಮಾಡುವರ್ಗೆ ಹದಿನಾಲ್ಕು ವರ್ಷ ಶಿಕ್ಷೆ ಕೊಡ್ತು ಸಂದರ್ಭದಲ್ಲಿ ಭಯ ಉಳಿದವರ್ಗೆ ಆಗುತ್ತದೆ. ನಾವು ಹೊಡೆಯುವುದಲ್ಲಿ ಪೊಲೀಸರು ಹೊಡಿತಾರೆ ಅಂದರೆ ನಮ್ಮ ಮೇಲ್ಗಡೆ ಕೇಸ್ ಬರ್ತದೆ. I told my officers not to do any third degree method, only way is legally ನಾವು ಮಾಡಬೇಕು. ಈ ಕೇಸಲ್ಲಿ ಶಿಕ್ಷೆ ಆಗಬೇಕಂದ್ರೆ ನಾವು ಆಲ್ರೆಡಿ ಪ್ಲಾನ್ ಮಾಡಿದ್ದೀವಿ, ಇನ್ವೆಸ್ಟಿಗೇಷನ್ ಸರಿಯಾಗಿ ಮಾಡ್ತಾ ಇದ್ದೀವಿ.
ಈ ಖತರ್ನಾಕ್ ಟೀಮ್ನ ಪ್ಲಾನ್ ಹೇಗಿತ್ತು ಅಂದ್ರೆ, ಇವರು ಯಾವುದೇ ಮೊಬೈಲ್ಗಳನ್ನ ಬಳಸುತ್ತಿರಲಿಲ್ಲ, ಯಾವುದೇ ಸಣ್ಣ ಸುಳಿವನ್ನು ಕೂಡ ಬಿಡ್ತಾ ಇರಲಿಲ್ಲ. ಕಾಡು ಪ್ರದೇಶದ ಅಪಾರ್ಟ್ಮೆಂಟ್ಗಳು, ಬಿಲ್ಡಿಂಗ್ಗಳೇ ಇವರ ಟಾರ್ಗೆಟ್. ಯಾಕಂದ್ರೆ ಇವರು ಕಳ್ಳತನದಲ್ಲಿ ಬಹಳ ಎಕ್ಸ್ಪರ್ಟ್ಗಳಾಗಿರೋದ್ರಿಂದ ಇಂತಹ ಮನೆಗಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ರು. ಕಳ್ಳತನದ ಸಮಯದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ ಅಂದಾಗ ಸುಲಭವಾಗಿ ಎಸ್ಕೇಪ್ ಆಗಲು ಇಂತಹ ಮನೆಗಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರಂತೆ. ಇನ್ನು ಈ ಗ್ಯಾಂಗ್ ಬಹಳ ನೊಟೋರಿಯಸ್ ಗ್ಯಾಂಗ್ ಕೂಡ ಹೌದು. ಈ ಹಿಂದೆ ಸಾರ್ವಜನಿಕವಾಗಿ ಕಳ್ಳತನ ಎಸಗುವಾಗ ಸಾರ್ವಜನಿಕವಾಗಿ ಸಿಕ್ಕಿಬಿದ್ದಾಗ ಸ್ಥಳೀಯರೊಬ್ಬರ ಕಣ್ಣನ್ನೇ ಕಿತ್ತು ಎಸ್ಕೇಪ್ ಆಗಿದ್ದರಂತೆ. ಇವರುಗಳ ಮೇಲೆ ಹಲವಾರು ಕೇಸ್ ಇದ್ರೂ ಕೂಡ ಅವರನ್ನ ಹಿಡಿಯಲು ಆಗೋದಿಲ್ವಂತೆ. ಸುರೇಶ್ ಶೇಂಗಾರ್ ಎಂಬಾತನ ಮೇಲೆ ಮೇಲ್ನೋಟಕ್ಕೆ ಇಪ್ಪತ್ತು ಪ್ರಕರಣಗಳಿದ್ದು, ಅದಕ್ಕಿಂತಲೂ ಹೆಚ್ಚು ಪ್ರಕರಣಗಳಲ್ಲಿ ಭಾಗಿಯಾಗಿರುವ ಶಂಕೆ ಇದೆ ಎನ್ನಲಾಗಿದೆ.
ಒಂದು ಬಾರಿ ಈ ಟೀಮ್ ಕಳ್ಳತನ ಮಾಡಿಕೊಂಡು ಹೋದ ಮೇಲೆ ಅವರನ್ನ ಹಿಡಿಯೋದು ಬಹಳ ಕಷ್ಟದ ಕೆಲಸ. ಹೀಗಾಗಿ ನಮ್ಮ ಪೊಲೀಸರು ಒಂದು ತಿಂಗಳ ಕಾಲ ಮಧ್ಯಪ್ರದೇಶದ ಧಾರ್ ಜಿಲ್ಲೆಯಲ್ಲಿ ಮಾರುವೇಷದಲ್ಲಿದ್ದುಕೊಂಡು ಅವರ ಚಲನವಲನಗಳನ್ನ ಸೂಕ್ಷ್ಮವಾಗಿ ಪರಿಶೀಲಿಸಿ ಕೊನೆಯದಾಗಿ ಆರೋಪಿಗಳನ್ನ ಬಂಧಿಸಿದ್ದಾರೆ. ಇದಕ್ಕೆ ಆಯಾಯ ರಾಜ್ಯದ ಸ್ಥಳೀಯ ಪೊಲೀಸರ ಸಹಕಾರ ಕೂಡ ಪಡೆದುಕೊಂಡು ಕಾರ್ಯಾಚರಣೆ ನಡೆಸಿದ್ದಾರೆ. ಇನ್ನು ಈ ಆರೋಪಿಗಳು ಕೆಲಸ ಮುಗಿಸಿ ಬಂದ ಮೇಲೆ ದೇವರಿಗೆ ಬಲಿ ಕೊಡ್ತಾ ಇದ್ದಾರಂತೆ. ಇದು ಒಂದೇ ಟೀಮ್ ಮಾತ್ರವಲ್ಲ, ಮಧ್ಯಪ್ರದೇಶದ ಧಾರ್ ಜಿಲ್ಲೆಯಲ್ಲಿ ಇದೇ ರೀತಿಯ ಹಲವು ಗ್ಯಾಂಗ್ಗಳಿದ್ದು ಅವರು ಕೂಡ ಇದೇ ರೀತಿಯ ಕೆಲಸದಲ್ಲಿ ತೊಡಗಿದ್ದಾರಂತಾರೆ ಕೊಡಗು ಎಸ್ಪಿ. ಇವರಿಗೆ ಪೊಲೀಸ್ ಹಾಗೂ ಕಾನೂನಿನ ಭಯ ಇಲ್ಲದೆ ಇರೋದ್ರಿಂದಲೇ ಈ ರೀತಿಯ ಅಕ್ರಮ ಚಟುವಟಿಕೆಯಲ್ಲಿ ತೊಡಗಿಕೊಂಡಿದ್ದಾರೆ. ಪೊಲೀಸ್ ಕ್ವಾರ್ಟರ್ಸ್ ಕಳ್ಳತನದಲ್ಲಿ ಒಂದು ಬ್ಲಡ್ ಸ್ಯಾಂಪಲ್ ಸಿಕ್ಕಿದ್ದು, ಇದು ನಾಲ್ವರು ಆರೋಪಿಗಳ ಪೈಕಿ ಒಬ್ಬನದಾಗಿದೆ. ಇದರಲ್ಲಿ ಆತ ಬಂದ ಸಮಯದಲ್ಲಿ ಆತನಿಗೆ ಜಿಗಣೆ ಕಚ್ಚಿದ್ದು, ಅದರ ರಕ್ತದ ಸ್ಯಾಂಪಲ್ ಹಾಗೂ ಆರೋಪಿ ಒಬ್ಬನ ರಕ್ತ ಸ್ಯಾಂಪಲ್ ಒಂದೇ ಆಗಿರೋದು ಈ ಒಂದು ಪ್ರಕರಣಕ್ಕೆ ಮತ್ತಷ್ಟು ಬಲ ತುಂಬಿದಂತಾಗಿದೆ ಅಂತಾರೆ ಕೊಡಗು ಎಸ್ಪಿ ರಾಮರಾಜನ್.
ಸೊ ಇಂತಹ ಸುಮಾರು ಜನ ಇರ್ತಾರೆ. ಆ ಒಂದು ಸ್ಟೇ ಸ್ಟೇಷನಲ್ಲಿ ಮಾತ್ರ ಮುನ್ನೂರಕ್ಕಿಂತ ಜಾಸ್ತಿ ವಾರಂಟ್ಸ್ ಅಂದರೆ ಹೇಳ್ತೀವಿ ಎಲ್ಲ. ತಪ್ಪು ಮಾಡಿದ್ದಾರೆ, ಕೇಸ್ ಆಗಿದೆ ಮತ್ತು ವಾಪಸ್ ಬರಲ್ಲ, ಆ ಊರಲ್ಲಿ ಇರ್ತಾರೆ. ಸೊ ಪೊಲೀಸರು ಒಳಗೆ ಒಳಗೆ ಹೋಗಿ ಹೊರಗೆ ಬರೋಕ್ಕಾಗಲ್ಲ. ಸೊ ಪಬ್ಲಿಕ್ ಪೊಲೀಸನ್ನು ಅಸಾಲ್ಟ್ ಮಾಡ್ತಾರೆ. ತಾ ಧಾರ್ ಡಿಸ್ಟಿಕಲ್ಲಿ ಒಂದು ಮೂರು ನಾಲ್ಕು ಪೊಲೀಸ್ ಸ್ಟೇಷನ್. ಗೋವಾದಿಂದ ಮೂರು ಜನ. ಗೋವಾನಲ್ಲಿ ಹದಿನಾರನೇ ತಾರೀಕು ಕಳ್ತನ ಆಗುತ್ತದೆ. ಸೀದಾ ಎಲ್ಲಿ ಸ್ಟಾಪ್ ಮಾಡಲ್ಲ, ಮಡಿಕೇರಿಗೆ ರಾತ್ರಿ ಬರ್ತಾರೆ, ಇಲ್ಲಿಂದ ಮತ್ತು ಹಾಸನ ಕಡೆ ಹೋಗ್ತಾರೆ. ಸೊ ಇವರು ತುಂಬ ಪ್ಲ್ಯಾನಿಂಗ್ ಅಂದರೆ ಒಂದು ಇದರಲ್ಲಿ ಸಿಗೋದಲ್ಲ, ಎಲ್ಲಿ ಎಲ್ಲಿಲ್ಲ ಟೋಲ್ ಬೂತ್ ಬರ್ತದೋ ಮಾಸ್ಕ್ ಹಾಕ್ಕೊಳ್ತಾರೆ, ಕ್ಯಾಪ್ ಹಾಕ್ಕೊಳ್ತಾರೆ, ಹೆಲ್ಮೆಟ್ ಹಾಕ್ಕೊಳ್ತಾರೆ, ಮೊಬೈಲ್ ಫೋನ್ ಯೂಸ್ ಮಾಡಲ್ಲ. ಇಲ್ಲಿ ಮಡಿಕೇರಿಯಲ್ಲಿ ಕಳ್ತನ ಮಾಡ್ತಾರೆ ಅಂದರೆ ಸುತ್ತಮುತ್ತ ಒಂದು ನೂರು ಕಿಲೋಮೀಟರ್ಗೆ ಮೊಬೈಲ್ ಫೋನೇ ಯೂಸ್ ಮಾಡೋದಿಲ್ಲ. ಜಸ್ಟ್ ಸ್ವಿಚ್ ಆಫ್ ಮಾಡಿಕೊಂಡು ಮ್ಯಾಪನ್ನು ಮಾತ್ರ ನೋಡ್ಕೊಂಡು ಬರ್ತಾರೆ. ಸೊ ಮೂರು ಜನ ಬರೋದು, ಟೋಲ್ ಬೂತ್ ಬರ್ತದೆ, ಇಲ್ಲಿ ಪೊಲೀಸ್ ಬೂತ್ ಬರ್ತಂದ್ರೆ ಒಬ್ಬರು ಎಳ್ಕೊಂಡು ಎರಡು ಜನ ಮಾತ್ರ ಬರೋದು, ಶರ್ಟ್ ಚೇಂಜ್ ಮಾಡ್ಕೊಳ್ಳೋದು, ಎಸ್ಕೇಪ್ ಆಗೋದಕ್ಕೆ ಏನೇನೆಲ್ಲ ಮಾಡಬೇಕು ಎಲ್ಲ ಮಾಡ್ತಾರೆ. ಬಿಗ್ ಚಾಲೆಂಜ್. ನಾವು ಕಾನೂನು ಎಷ್ಟು ಬೇಕಾದ್ರೆ ಇರಲಿ, ಒಂದು ಡಿಸ್ಪೋಸಲ್, ಟೈಮ್ಲಿ ಡಿಸ್ಪೋಸಲ್ ಬೇಕಾ. ಎವಿಡೆನ್ಸ್ ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಬ್ಲಡ್ ಸ್ಟೈನ್ಸ್ ಇದೆ, ಒಂದು ಡಿ ಎನ್ ಎ ಸ್ಯಾಂಪಲ್. ನಾವು ಬ್ಲಡ್ ಸ್ಟೈನ್ಸ್ ಕಳ್ತನ ಆಗಿ ಮಾರನೇ ದಿವಸನೇ ನಾವು ಎಫ್ ಎಸ್ ಎಲ್ ಕಳಿಸಿಬಿಟ್ಟಿದ್ದೀವಿ. ದಾರಲ್ಲಿ ಇರುವ ಒಬ್ಬನ blood sample Madikeri police station Anand ಅವರ ಮನೆಯಲ್ಲಿ ಬ್ಲಡ್ ಸ್ಟೈನ್ಸ್ ಸಿಗುತ್ತಂದ್ರೆ ಇದಕ್ಕಿಂತ ನಮಗೆ ಬೇರೆ ಎವಿಡೆನ್ಸ್ ಏನು ಬೇಕಾಗುತ್ತೆ? ಅವನು ಬ್ಲಡ್ ಸ್ಯಾಂಪಲ್ ಇಲ್ಲಿ ಯಾಕೆ ಬರಬೇಕು? ಸಿಂಪಲ್ ಲಾಜಿಕ್, ಒಂದೇ ಒಂದು ಎವಿಡೆನ್ಸ್. ಸೊ ಈಗ ಅವನ ಸ್ಯಾಂಪಲ್ ತೆಗಿತಾ ಇದ್ದೀವಿ, ಚೆಕ್ ಮಾಡ್ತಾ ಇರ್ತೀವಿ. ಸೊ ಇದರಲ್ಲಿ this can be very very solid reason. So ಇಂಥ ಸೈಂಟಿಫಿಕ್ ಆಗಿ ನಾವು ನಮ್ಮ ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಇದ್ದಾರೆ, ಅವ್ರ ಕಡೆಯಿಂದ ಕೂಡ ಪರ್ಸನಲಿ ಸ್ಪಾಟ್ ವಿಸಿಟ್ ಮಾಡಿ ಸ್ಯಾಂಪಲ್ಸ್ ಎಲ್ಲ ಕಲೆಕ್ಟ್ ಮಾಡಿದ್ದೀವಿ. ಅದೆಲ್ಲ ಮ್ಯಾಚ್ ಆಗೋ ಸಂದರ್ಭದಲ್ಲಿ ಕನ್ವಿಕ್ಷನ್ ಆಗುತ್ತದೆ. The challenge is, ಇವನು ಒಂದು ವೇಳೆ ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಹೋಗಿ ಬಿಡ್ತಾನಂದ್ರೆ nearly impossible task to get him again.
ನಾವು ಬರ್ತಿ ಅಂದರೆ ಹೇಳುವಾಗ ಅವನು ಸುಧಾರಣೆ ಆಗ್ತಾನೆ. ನೆಕ್ಸ್ಟ್ ಟೈಮ್ ಕೇಸ್ ಕನ್ವಿಕ್ಷನ್ ಆಗೋದಕ್ಕೆ ಇನ್ವೆಸ್ಟಿಗೇಷನ್ ನಾವು ಸರಿಯಾಗಿ ಮಾಡ್ತೀವಿ. ಬಟ್ ಇವನು ಸಿಗಬೇಕಲ್ಲ. ಕನ್ವಿಕ್ಷನೇ ಆಗುತ್ತಂದ್ರೂ ಇವನು ಸಿಗಲ್ಲ ಅಂದರೆ ಯಾರು ನಾವು ಜೈಲಿಗೆ ಹಾಕ್ತೀವಿ? ಸೊ ಇಂತಾಗ ಇರುವವರಿಗೆ ಸಿ ನಮಗೆ whenever we produce the accused to the court, hundred percent they have right. ಕೋರ್ಟಲ್ಲಿ ಕೂಡ ಹೇಳ್ತಾರೆ, ಅಪ್ಲಿಕೇಶನ್ ಆಫ್ ಮೈಂಡ್ ಇರಬೇಕು. ಪ್ರತಿಯೊಂದು ಕೇಸಲ್ಲಿ ಬಿಲೋ ಸೆವೆನ್ ಇಯರ್ಸ್ ಅಂದ್ರೆ ಮಾಡಬಾರ್ದು ಅಂತ ಇರ್ತಾರೆ. ಬಟ್ ನಾವು ಮಾಡುವ ಕೇಸಸಲ್ಲಿ ಇಂಪಾರ್ಟೆಂಟ್ ಕೇಸಲ್ಲಿ ಮಾಡ್ತೀವಿ. ಬೈಲ್ ಕೊಡುವ ಸಂದರ್ಭದಲ್ಲಿ ಇದು ನೋಡಿಕೊಂಡು ಕೊಡುವಾಗ ನಮಗೆ ಈಸಿ ಇರ್ತದೆ, ನ್ಯಾಯ ಸಿಗ್ತದೆ. ಸಾರ್ವಜನಿಕರಿಗೆ ನಿಜವಾದ ನ್ಯಾಯ ಇಂತಾಗ ಇರೋರು ಹೊರಗೆ ಇರುವಾಗಲೇ ಒಳಗೆ ಇರುವಾಗಲೇ ಸಿಗ್ತದೆ. ಇವರು ಹೊರಗೆ ಬರ್ತಾ ಅಂದ್ರೆ ಮತ್ತೆ ಮಾಡ್ತಾರೆ, ಧೈರ್ಯವಾಗಿ ಮಾಡ್ತಾರೆ, ಇವ್ರಿಗೇನು ಭಯ ಏನೂ ಇಲ್ಲ.
ಇನ್ನು ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ ಎಲ್ಲ ಪೊಲೀಸರಿಗೆ ಕೊಡಗು ಎಸ್ಪಿ ರಾಮರಾಜನ್ ಅಭಿನಂದನೆ ಸಲ್ಲಿಸಿ ಸಿಹಿ ವಿತರಿಸಿದ್ರು. ಒಟ್ಟಿನಲ್ಲಿ ಸುಳಿವೇ ಇಲ್ಲದ ಮತ್ತೊಂದು ಪ್ರಕರಣವನ್ನ ಭೇದಿಸುವಲ್ಲಿ ಕೊಡಗು ಪೊಲೀಸರು ಯಶಸ್ವಿಯಾಗಿದ್ದಾರೆ. ಯಾರು ಕೂಡ ಹಿಡಿಯಲು ಆಗದ ನಟೋರಿಯಸ್ಗಳ ಹೆಡೆಮುರಿ ಕಟ್ಟಿ ಸೆರೆಮನೆಗೆ ಕಳುಹಿಸಿದ ಹೆಗ್ಗಳಿಕೆ ನಮ್ಮ ಕೊಡಗು ಪೊಲೀಸರಿಗೆ ಸಲ್ಲಲೇಬೇಕು. ಕ್ಯಾಮರಾಮನ್ ಚಿತನ್ ಕೌಂಡಿನ್ಯ ಜೊತೆ ಲೋಹಿತ್ ಮಾಗಲುಮನೆ, KODAGU CHANNEL, Madikeri.